ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ನಮ್ಮ ಮುಖಂಡರ ನೇತೃತ್ವದಲ್ಲಿ, ಸಾರ್ವಜನಿಕರ ಒಂದು ಸಹಭಾಗಿತ್ವದಲ್ಲಿ. ರೈತರ ಅನುಕೂಲಕ್ಕೆ ಏನು ಬೇಕೋ ನಾನು ರೈತರ ಜೊತೆ ಇರ್ತೀನಿ.
nelamangala ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಹಾಗೂ ಕಟ್ಟಡಗಳ ಉದ್ಘಾಟನಾ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. nelamangala ವಿಧಾನಸಭಾ ಕ್ಷೇತ್ರದ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊನ್ನೇನಹಳ್ಳಿ ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ ಚರಂಡಿ ಅಭಿವೃದ್ಧಿ, ವೀರಸಾಗರ ಗ್ರಾಮದ ರಸ್ತೆ ಅಭಿವೃದ್ಧಿ, ಅಗಳಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂಟಯ್ಯನಪಾಳ್ಯ ಕಾಮಲಾಪುರ ಗ್ರಾಮದ ರಸ್ತೆ ಅಭಿವೃದ್ಧಿ, ಬೂದಿಹಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾಪಭೋವಿ ಪಾಳ್ಯದ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಕಟ್ಟಡ ಉದ್ಘಾಟನೆ ಮತ್ತು ಅಂಗನವಾಡಿ ಕಟ್ಟಡ ಹಾಗೂ ಕುಡಿಯುವ ನೀರಿನ ಘಟಕದ ಶಂಕುಸ್ಥಾಪನೆ ಕಾರ್ಯಕ್ರಮವು ಶಾಸಕರಾದ n srinivas ಅವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಅಂಗನವಾಡಿ ಆಶಾ ಕಾರ್ಯಕರ್ತೆಯರಿಗೆ ಸನ್ಮಾನ, ಶಾಲಾ ಮಕ್ಕಳಿಗೆ ಸಮವಸ್ತ್ರಗಳನ್ನು ವಿತರಿಸಲಾಯಿತು. ಈ ವೇಳೆ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು, ಗ್ರಾಮಸ್ಥರು ಹಾಜರಿದ್ದರು.
ಕಾಮಗಾರಿಗಳು ವೀರಸಾಗರ ಗಡಿ ಗ್ರಾಮ ಆ ಒಂದು ಹಲವಾರು ದಿನಗಳಿಂದ ನೆನೆಗುದಿಗೆ ಬಿದ್ದಿದೆ ರಸ್ತೆ.
ಮೂರು ಕೋಟಿ ವೆಚ್ಚದ ಪಿ ಡಬ್ಲ್ಯೂ ಡಿ ಇಲಾಖೆಯ ರಸ್ತೆಗೆ ಹಿಂದೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದು ಶಂಕುಸ್ಥಾಪನೆಯನ್ನು nelamangala ದಲ್ಲಿ ನೆರವೇರಿಸಿದರು. ಇವತ್ತು ಅದನ್ನು ಭೂಮಿ ಪೂಜೆ ಕಾರ್ಯವನ್ನು ಇಟ್ಕೊಂಡು ಆ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ನಮ್ಮ ಮುಖಂಡರ ನೇತೃತ್ವದಲ್ಲಿ, ಸಾರ್ವಜನಿಕರ ಒಂದು ಸಹಭಾಗಿತ್ವದಲ್ಲಿ ಕಾಮಗಾರಿನ ತುರ್ತಾಗಿ ಪ್ರಾರಂಭ ಮಾಡಲಿಕ್ಕೆ ಹೇಳಿದ್ದೀನಿ. ಗುಣಮಟ್ಟದ ಕಾಮಗಾರಿಯನ್ನು ಗುತ್ತಿಗೆದಾರರು ಮಾಡ್ತಾರೆ. ಸ್ಥಳೀಯ ಮುಖಂಡರನ್ನು ಮತ್ತು ಸಾರ್ವಜನಿಕರನ್ನು ಕಾಮಗಾರಿಯ ಬಗ್ಗೆ ನಿಗಾವಹಿಸೋಕ್ಕೆ ಹೇಳಿದ್ದೀನಿ. ಏನಾದರೂ ಹೆಚ್ಚು ಕಡಿಮೆ ಆದರೆ ನನ್ನ ಗಮನಕ್ಕೆ ತರಲಿಕ್ಕೆ ಹೇಳಿದ್ದೀನಿ. ಅದರ ಜೊತೆಗೆ ಕುಂಟಯ್ಯನಪಾಳ್ಯ ಕಾಮಲಾಪುರದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಹೊನ್ನೇನಹಳ್ಳಿಲಿ ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿರ್ತೀನಿ.
ಎಷ್ಟು ಕೋಟಿ ವೆಚ್ಚದಲ್ಲಿ ಸರ್ ಎಲ್ಲ ಒಟ್ಟಾರೆ ಇವತ್ತು?
ಇವತ್ತು ಸುಮಾರು ಮೂರು ಮುಕ್ಕಾಲು ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ.
ಸರ್, ಇಲ್ಲ ಒಂದು ಕಡೆ ಎಸ್ ಟಿ ಆರ್ ಆರ್ ರಸ್ತೆ ಕೂಡ ಆಗ್ತಾ ಇದೆ, ಆದರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳ ಬೇಜವಾಬ್ದಾರಿತನ ಕೂಡ ಕಾಣಿಸ್ತಾ ಇದೆ.
ಸರ್ಕಾರದ ಆದೇಶದಲ್ಲಿ ಸ್ವಲ್ಪ ಗೊಂದಲ ಇರತಕ್ಕಂಥದ್ದು ಕಂಡು ಬಂದಿದೆ. ಮಂತ್ರಿಗಳ ಗಮನಕ್ಕೆ ತಂದು ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಕಾನೂನಾತ್ಮಕವಾಗಿ ಅದಕ್ಕೆ ಏನು ಪರಿಹಾರ ಒದಗಿಸ್ಬೇಕು, ಆ ವರ್ಗಾವಣೆಯ ವಿಚಾರದಲ್ಲಾಗಿರ್ತಕ್ಕಂಥ ಗೊಂದಲವನ್ನು ಇತ್ಯರ್ಥಪಡಿಸ್ಬೇಕು, ಅದನ್ನು ಸರ್ಕಾರದ ಗಮನಕ್ಕೆ ತಂದು ಇತ್ಯರ್ಥಪಡಿಸ್ತೀನಿ. ರೈತರ ಅನುಕೂಲಕ್ಕೆ ಏನು ಬೇಕೋ ನಾನು ರೈತರ ಜೊತೆ ಇರ್ತೀನಿ.
ಸರ್, ಏನಿಲ್ಲ, ಇದು ಆಲೇ ಮೂರು ವರ್ಷದಿಂದ ನಾಲ್ಕು ವರ್ಷದಿಂದಲೇ ಮುಂದೆ ಕಾಮಗಾರಿ ನಡಿಬೇಕಾಯಿತು. ಇವತ್ತೇನೋ ಅದೃಷ್ಟಕ್ಕೆ ನಮ್ಮ Srinivas ಬಂದು ಇವತ್ತು ಪೂಜೆ ಮಾಡ್ತಾಯಿದ್ದಾರೆ. ಇದು ಮೂರು ಕೋಟಿ ಗ್ರ್ಯಾಂಟು ರಿಲೀಸ್ ಆಗಿದೆ. ಇದು ವೈಂಡಿಂಗ್ ಬೇರೆ ಆಯ್ತಾಯಿದೆ, ಐದೂವರೆ ಮೀಟ್ರ್ ವೈಂಡಿಂಗ್ ಆಯ್ತಾಯಿದೆ. ಇದು ಕಾಡು ಪ್ರಾಣಿಗಳು ಮತ್ತು ಕ ಇದರಿಂದ ಫುಲ್ಲು ಕಳ್ತನ ಆಗುವಂಥ ಪ್ಲೇಸ್ ಇರೋದು. ಇವಾಗ ಒಂದು ಸ್ವಲ್ಪ ರೋಡ್ ಅಭಿವೃದ್ಧಿ ಆದರೆ ಎಲ್ಲರಿಗೂ ಒಂದು ಸ್ವಲ್ಪ ಅನುಕೂಲ ಆಯ್ತಾಯಿದೆ.
ಸ್ಟ್ರೀಟ್ ಲೈಟ್ ಎಲ್ಲ
ಎಲ್ಲ ಏನೂ ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ.
ಎಲ್ಲ ಇಲ್ಲ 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 ಭಾಳ ದಿನಗಳಿಂದ, ಅಂದರೆ ಸುಮಾರು ಎರಡು ಮೂರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಕಾಮಗಾರಿಯನ್ನು ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸಯ್ಯನವರು ಇವತ್ತು ಗುದ್ಲಿ ಪೂಜೆ ಮಾಡುವುದರ ಮುಖಾಂತರ ಇವತ್ತು ಒಂದು ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ಈ ನಮ್ಮ ಈ ತಾಲೂಕಿನ ಕೊನೆ ಕೊನೆಯ ಹಳ್ಳಿ ಇದು ತಾಲೂಕಿಗೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಕೊನೆಯ ಗ್ರಾಮವಾದ್ದರಿಂದ ಇನ್ನೂ ಅನೇಕ ಕ ಕಾಮಗಾರಿಗಳಾಗಬೇಕಾಗಿದೆ. ಆದ್ದರಿಂದ ಇವತ್ತು ಏನು ಹಿಂದಿನ ಸಹ ಇದರ ಇದ್ದಲ್ದ ಅರ್ಧ ಬರ್ಧ ಕೆಲಸ ಆಗಿತ್ತು, ಇವತ್ತು ಅದು ಪೂರ್ಣಗೊಳಿಸುವಂಥ ಕೆಲಸನ ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ.
ಎಷ್ಟು ದಿವಸದಲ್ಲಿ ಮುಗಿಸ್ಕೊಡ್ತೀವಿ ಅಂತ ಹೇಳಿದಾರೆ ಅಣ್ಣ?
ಈಗ ಅದು ಕಾಂಟ್ರಾಕ್ಟರ್ ಬಂದಿಲ್ಲ, ಇಂಜಿನಿಯರ್ಗಳು ಎ ಡಬ್ಲ್ಯೂಗಳಿಗೆ ಹೇಳಿದ್ದೀವಿ, ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆದಷ್ಟು ಬೇಗ ಒಳ್ಳೆ ಕ್ವಾಂಟಿಟಿಲಿ ಕೆಲಸ ಮಾಡಬೇಕು ಅಂತ. ನಮ್ಮ ಶಾಸಕರು ಅಷ್ಟೇ ಒಳ್ಳೆ ಕ್ವಾಂಟಿಟಿ ಕೇಳ್ತಾರೆ, ಕ್ರಮಬದ್ಧವಾಗಿ ಕೆಲಸ ಮಾಡುವಂಥದ್ದು ನಾವು ಇಂಜಿನಿಯರ್ಗೂ ಹೇಳಿದ್ದೀವಿ, ಎ ಡಬ್ಲ್ಯೂನು ಬಂದಿದ್ದಾರೆ, ಅವ್ರಿಗೂ ಸಹ ಹೇಳಿದ್ದೀವಿ. ನನ್ನ ಹೆಸರು ವಿ ಎಚ್ ಗಂಗರುದ್ರಯ್ಯ ಅಂತೇಳಿ, ವೀರೇ Veerasagar, K P C C ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾಂಗ್ರೆಸ್ ಮುಖಂಡರು.
ಇವತ್ತು ನಮ್ಮ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾದಂತಹ ಶ್ರೀನಿವಾಸ ಏನವರು ಇವತ್ತು ಹೊನ್ನೇನಹಳ್ಳಿ ಕಾ ಎಸ್ ಸಿ ಕಾಲೋನಿಯೊಳಗೆ ಚರಂಡಿ ಕಾಮಗಾರಿಯ ಗುದ್ಲಿ ಪೂಜೆಯನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಕಾಮ ಕೆಂಪಮ್ಮ ದೇವಿ, ಬಳೆಗಮ್ಮ ದೇವಿ ದೇವಸ್ಥಾನಕ್ಕೆ ಇನಾಗ್ರೇಷನ್ಗೆ ಇದು ಅದು ಅಂಬೇಡ್ಕರ್ ಭವನ ಅದು ಉದ್ಘಾಟನೆಗೆ ಉದ್ಘಾಟನೆ ಆಗಿಲ್ಲ, ಅದಕ್ಕೂ ಬರ್ತೀನಿ ಅಂತೇಳಿ ಟೈಮ್ ಕೊಟ್ಟಿದ್ದಾರೆ. ಇವತ್ತು ನನ್ನ ಆಫೀಸನ್ನು ಮೊನ್ನೆ ದಿವಸ ಮಾಡಿದ್ದೆ, ಅದಕ್ಕೂ ಬಂದು ಆಹ್ವಾನ ಕೊಟ್ಟಿದ್ದಾರೆ. ಅವ್ರಿಗೆ ಚಿರಋಣಿಯಾಗಿ ಅವರು ಎಲ್ಲಿವರೆಗೂ ನಮ್ಮ ಸಹಕಾರ ಬೇಕೋ ಅಲ್ಲಿವರೆಗೂ ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು ಎಚ್ ಪಿ ಸುರೇಶ್, ಹೊನ್ನೇನಹಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ. ನನ್ನ ಆಫೀಸ್ಗೆ ಅವ್ರು ಬಂದಿದ್ದು ಚಿರಋಣಿ. ನನ್ನ ಹೋಬಳಿಯ ಜನತೆ ಇಲ್ಲೇನು ಇವತ್ತು ಎಲ್ಲರೂ ಬಂದಿದ್ದಾರೆ, ಅವ್ರಿಗೂ ನನ್ನ ಕಡೆಯಿಂದ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಎಲ್ಲ ಚೆನ್ನಾಗಿ ಅನುದಾನಗಳು ಬರ್ತಿದೆಯಾ ಸರ್?
ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ತ್ನಾಲ್ಕು ಎಮ್ ಎಲ್ ಎ ಉಳಿದಾರೆ. ಅದರಲ್ಲಿ ಇವರು ಮುಂಚೂಣಿಯಾಗಿ ಎಲ್ಲ ಊರು ಭೇದ ಭಾವ ಇಲ್ದಲೆ ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲ ಪಕ್ಷದವ್ರನ್ನೂ ಪ್ರೀತಿ ವಿಶ್ವಾಸದಿಂದ ತಗೊಂಡು ಹೆಚ್ಚಿನ ಕಾಮಗಾರಿಯನ್ನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೆಮ್ಮೆಯಿಂದ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಜಾಸ್ತಿ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಡಲಿ, ಮುಂದಿನ ಅಧಿಕಾರ ಜಾಸ್ತಿ ಅವ್ರಿಗೆ ಆಯ ಕೊಡಲಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಜಾಸ್ತಿ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎ ಏನಿದ್ದಾರೋ ಅದರಲ್ಲಿ ಇವರು ಹೆಚ್ಚಿನ ಅನುದಾನ ತಂದು ಒಂದೂವರೆ ವರ್ಷದಲ್ಲಿ nelamangala ತಾಲೂಕಿಗೆ ಸಿ ಎಮ್ ಕರ್ಕೊಂಬ ಡಿ ಸಿ ಎಮ್ ಸಿ ಎಮ್ಮನ್ನು ಕರ್ಕೊಂಬಂದು ಸಾವಿರ ಕೋಟಿ ಅನುದಾನವನ್ನು ತಂದಿದ್ದಾರೆ. ಅವ್ರಿಗೆ ಇನ್ನೂ ಜಾಸ್ತಿ ದೇವರು ಆಯುಸ್ಸು ಆರೋಗ್ಯ ಕೊಡಲಿ, ಇನ್ನೂ ಜಾಸ್ತಿ ಅನುದಾನ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.